ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ಮನೆಯ ರಾಯರಿಗೆ ಯಾವ ರೀತಿ ಅಭಿಷೇಕಕ್ಕೆ ರೆಡಿ ಮಾಡ್ಕೊಳ್ತೀನಿ, ಹಾಗೆ ಪಂಚಾಮೃತ ಅಭಿಷೇಕದ ಫಲ ಮತ್ತು ಯಾವ ಯಾವ ಪದಾರ್ಥಗಳಿಂದ ಅಭಿಷೇಕವನ್ನು ಮಾಡಿದರೆ ಯಾವ ಯಾವ ರೀತಿ ಫಲ ಸಿಗುತ್ತದೆ, ಹಾಗೆ ಪಂಚಾಮೃತ ಅಭಿಷೇಕ ಹೇಗೆ ಮಾಡೋದು ಅಂತ ಈ ವಿಡಿಯೋ ಮೂಲಕ ತೋರಿಸ್ಕೊಡ್ತೀನಿ. ಮೊದಲನೆಯದಾಗಿ ದೇವರಿಗೆ ಪಂಚಾಮೃತ ಅಭಿಷೇಕ ಮಾಡುವುದರಿಂದ ದೊರೆಯುವ ಫಲ ಏನು ಅಂತ ತಿಳಿಸ್ಕೊಡ್ತೀನಿ. ಅಪರಾಧ ಹತ್ತಕ್ಕೆ ಅಭಿಷೇಕ ಉದಕ, ಅಪರಾಧ ನೂರಕ್ಕೆ ಕ್ಷೀರಹರಿಗೆ, ಅಪರಾಧ ಸಹಸ್ರಕ್ಕೆ ಹಾಲು ಮೊಸರು ಕಾಣು, ಅಪರಾಧ ಲಕ್ಷಕ್ಕೆ ಜೇನು, ಅಪರಾಧ ಹತ್ತು ಲಕ್ಷಕ್ಕೆ ಬಲುಪರಿ ಕ್ಷೀರ, ಅಪರಾಧ ಕ್ಷಮೆಗೆ ಅಚ್ಚ ತೆಂಗಿನ ಹಾಲು, ಅಪರಾಧ ಕೋಟಿಗೆ ಸ್ವಚ್ಛ ಜಲ, ಅಪರಾಧ ಅನಂತ ಕ್ಷಮೆಗೆ ಗಂಧೋದಕ. ಉಪಮೇರಹಿತ ನಮ್ಮ ಪುರಂದರ ವಿಠಲಗೆ ಶಾಂತ ಮನವಯ್ಯ ಶಾಂತವಾಕ್ಯ. ಕ್ಷೀರಸ್ನಾನಂ ಪ್ರಕುರ್ವೀತ ಯೇ ನರ ಮಮ ಮೂರ್ಧಾನಿ ಶತಾಶ್ವಮೇಧಜಂ ಪುಣ್ಯಂ ಬಿಂದುನಾ ಸ್ಮೃತಂ. ಇದರ ಅರ್ಥ, ಭಗವಂತ ಹೇಳುತ್ತಾನೆ, ಯಾವ ಮನುಷ್ಯನು ನನ್ನ ಶಿರಸ್ಸಿನಲ್ಲಿ ಹಾಲಿನಿಂದ ಅಭಿಷೇಕ ಮಾಡುವನೋ ಅವನು ಒಂದೊಂದು ಬಿಂದುವಿಗೂ ನೂರು ಅಶ್ವಮೇಧ ಯಾಗಗಳ ಪುಣ್ಯವನ್ನು ಹೊಂದುತ್ತಾನೆ. ಈ ಶ್ಲೋಕಗಳ ಅರ್ಥವನ್ನು ದಾಸರಾಯರು ಇಲ್ಲಿ ತಿಳಿಸಿದ್ದಾರೆ. ದಶಾಪರಾಧಂ ತೋಯೇನ ಕ್ಷೀರೇಣ ಕ್ಷಮತೆ ಶತಂ ಸಹಸ್ರಂ ಕ್ಷಮತೆ ದಧ್ನಾ ಘೃತೇನ ಕ್ಷಮತೇಯುತಂ. ಮಧುನಾ ಕ್ಷಮತೆ ಲಕ್ಷಂ ಇಕ್ಷುನಾ ದಶಲಕ್ಷಕಂ ನಾರಿಕೇಳಾಂಬುನಾ ಕೋಟಿಂ ಅನಂತಂ ಗಂಧವಾರಿಣಾ. ಸ್ಕಂದ ಪುರಾಣ. ಇದರ ಅರ್ಥ, ನೀರಿನಿಂದ ಅಭಿಷೇಕ ಮಾಡುವವನ ಹತ್ತು ಅಪರಾಧಗಳನ್ನು ಶ್ರೀಹರಿಯು ಮನ್ನಿಸುವನು. ಹಾಗೆ ಹಾಲಿನಿಂದ ಅಭಿಷೇಕ ಮಾಡುವವನ ನೂರು ಅಪರಾಧಗಳನ್ನು ಶ್ರೀಹರಿಯು ಮನ್ನಿಸುವನು. ಮೊಸರಿನಿಂದ ಅಭಿಷೇಕ ಮಾಡುವವನ ಸಾವಿರ ಅಪರಾಧಗಳನ್ನು ಶ್ರೀಹರಿಯು ಮನ್ನಿಸುವನು. ತುಪ್ಪದಿಂದ ಅಭಿಷೇಕ ಮಾಡುವವನ ಹತ್ತು ಸಾವಿರ ಅಪರಾಧಗಳನ್ನು ಶ್ರೀಹರಿಯು ಮನ್ನಿಸುವನು. ಜೇನುತುಪ್ಪದಿಂದ ಅಭಿಷೇಕ ಮಾಡುವವನ ಲಕ್ಷ ಅಪರಾಧಗಳನ್ನು ಶ್ರೀಹರಿಯು ಮನ್ನಿಸುವನು. ಕಬ್ಬಿನ ಹಾಲಿನಿಂದ ಅಭಿಷೇಕ ಮಾಡುವವನ ಹತ್ತು ಲಕ್ಷ ಅಪರಾಧಗಳನ್ನು ಶ್ರೀಹರಿಯು ಮನ್ನಿಸುವನು. ಎಳನೀರಿನಿಂದ ಅಭಿಷೇಕ ಮಾಡುವವನ ಕೋಟಿ ಅಪರಾಧಗಳನ್ನು ಶ್ರೀಹರಿಯು ಮನ್ನಿಸುವನು. ಗಂಧೋದಕದಿಂದ ಅಭಿಷೇಕ ಮಾಡುವವನ ಅನಂತ ಅಪರಾಧಗಳನ್ನು ಶ್ರೀಹರಿಯು ಮನ್ನಿಸುವನು. ಪಂಚಾಮೃತ. ಕ್ಷೀರೇಣ ಕ್ಷೀಯತೆ ಪಾಪಂ ದಧ್ನಾ ಧನವಿವರ್ಧನಂ ಅಜ್ಯೇನಾಯುಷ್ಯಮಾಪ್ನೋತಿ ಮಧುನಾಹಂತಿ ಕಿಲ್ಬಿಷಂ ಸುಖೀ ಶರ್ಕರಮು ವಿದ್ಯಾತ್ ಪಂಚಾಮೃತಫಲಂ ಸ್ಮೃತಂ ಪಂಚಾಮೃತೇನ ಸಂಸ್ನಾಪ್ಯ ಪಂಚಪಾತಕನಾಶನಂ ಎಂದು ಶಾಸ್ತ್ರದಲ್ಲಿ ಹೇಳಿದ್ದಾರೆ.
ಇದರ ತಾತ್ಪರ್ಯ, ಹಾಲಿನಿಂದ ಅಭಿಷೇಕ ಮಾಡಿದರೆ ಪಾಪಗಳು ನಿವಾರಣೆಯಾಗುತ್ತದೆ, ಹಾಗೆ ಗೋಹತ್ಯೆ ದೋಷವೂ ನಿವಾರಣೆಯಾಗುತ್ತದೆ. ಮೊಸರಿನಿಂದ ಅಭಿಷೇಕ ಮಾಡಿದರೆ ಧನ ಸಂಪತ್ತು ಅಧಿಕವಾಗಿ ಶ್ರೀಮಂತರಾಗುತ್ತೀರಿ. ತುಪ್ಪದಿಂದ ಅಭಿಷೇಕ ಮಾಡಿದರೆ ಆಯಸ್ಸು ಹೆಚ್ಚುವುದು, ಬ್ರಹ್ಮಹತ್ಯೆ ದೋಷವೂ ನಿವಾರಣೆಯಾಗುತ್ತದೆ. ಜೇನುತುಪ್ಪದಿಂದ ಅಭಿಷೇಕ ಮಾಡಿದರೆ ಜ್ಞಾನದಿಂದಲೋ ಅಜ್ಞಾನದಿಂದಲೋ ಮಾಡಿದ ದೋಷಗಳು, ಮಾತೃಹತ್ಯಾ ದೋಷವೂ ಕೂಡ ನಿವಾರಣೆಯಾಗುತ್ತದೆ. ಸಕ್ಕರೆಯಿಂದ ಅಭಿಷೇಕ ಮಾಡಿದರೆ ಸುಖ ಲಭಿಸುವುದು. ಆದ ಕಾರಣ ದೇವರಿಗೆ ಪ್ರತ್ಯೇಕವಾಗಿಯೇ ಎಲ್ಲ ಸಾಮಗ್ರಿಗಳಿಂದ ಅಭಿಷೇಕ ಮಾಡಬೇಕು. ಎಲ್ಲವನ್ನೂ ಮಿಶ್ರಣ ಮಾಡಿ ಅಭಿಷೇಕ ಮಾಡಬಾರದು, ಬೇರೆ ಬೇರೆಯಾಗಿಯೇ ಹಾಕಿ ಅಭಿಷೇಕ ಮಾಡಬೇಕು. ಇಲ್ಲಿವರೆಗೂ ಪಂಚಾಮೃತ ಅಭಿಷೇಕದ ಫಲ ಮತ್ತು ಮಹತ್ವದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ನಾನು ನಮ್ಮ ಮನೆಯ ರಾಯರಿಗೆ ಯಾವ ರೀತಿ ಅಭಿಷೇಕಕ್ಕೆ ಸಿದ್ಧತೆ ಮಾಡ್ಕೊಳ್ತೀನಿ, ಹಾಗೆ ಯಾವೆಲ್ಲ ಪದಾರ್ಥಗಳನ್ನ ಬಳಸ್ಕೊಳ್ತೀನಿ ಅಭಿಷೇಕಕ್ಕೆ, ಹಾಗೆ ಅಭಿಷೇಕ ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ರಾಯರನ್ನು ತಂದು ಕ್ಲೀನಾಗಿ ತೊಳೆದು ಇಟ್ಕೊಳ್ತೀನಿ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ರಾಯರನ್ನು ತೊಳಿತೀನಿ ಅಲ್ವಾ, ಅದನ್ನು ನಾನು ಲಾಸ್ಟ್ ಟೈಮು ರಾಯರನ್ನ ಹೇಗೆ ಕ್ಲೀನ್ ಮಾಡ್ಕೊಳ್ತೀನಿ ಅನ್ನೋ ಒಂದು ವೀಡಿಯೋ ಮಾಡಿ ಹಾಕಿದ್ದೆ. ಸೊ ಅದರಲ್ಲಿ ನಾನು ರಾಯರನ್ನು ತೊಳೆದಿದ್ದ ನೀರನ್ನ ಡೈರೆಕ್ಟ್ ಶಿಂಕ್ಗೆ ಬಿಟ್ಬಿಡ್ತಿದ್ದೆ. ಯಾರೋ ಒಬ್ಬರು ನನಗೆ ಅದನ್ನು ಕಮೆಂಟ್ ಹಾಕಿದರು, ರಾಯರನ್ನ the wash ಬೇಷನಲ್ಲಿ ತೊಳೆದಾಗ ನೀರನ್ನ ಶಿಂಕಲ್ಲಿ ಹೋಗೋಕೆ ಬಿಡಬೇಡಿ, ಒಂದು ಪಾತ್ರೆ ಇಟ್ಟು ಬೇಸನ್ ಥರ ಇಟ್ಟು ಅದರಲ್ಲಿ ತೊಳ್ಕೊಂಡು ಆ ನೀರನ್ನ ಗಿಡಗಳಿಗೆ ಹಾಕಿ ಅಂತ ಅಂದ್ಬಿಟ್ಟು ಅದನ್ನು ನಾನು ಅಳವಡಿಸ್ಕೊಂಡಿದ್ದೀನಿ. ಬಟ್ ನನಗೆ ಅವತ್ತು ನನಗೆ ಗೊತ್ತಿರಲಿಲ್ಲ, ನಾನು ಅದೇ ಥರನೇ ಮಾಡ್ತಾಯಿದ್ದೆ. ಬಟ್ ಅವ್ರು ಹೇಳಿದ ಮೇಲಿಂದ ಅವತ್ತಿನಿಂದ ಇವತ್ತಿನವರೆಗೂ ಇನ್ನು ಮುಂದಕ್ಕೂ ಸಹ ನಾನು ಅದನ್ನು ಪಾಲನೆ ಮಾಡ್ತೀನಿ. ಯಾವುದಾದ್ರೂ ಒಂದು ಒಳ್ಳೆಯದನ್ನು ಬೇರೆಯವರಿಂದ ಕಲಿಬೇಕಾಗಿರುತ್ತೆ. ಯಾರಾದರೂ ಒಬ್ಬರು ಒಂದು ಒಳ್ಳೆಯದನ್ನು ಹೇಳಿದ್ರು ಅಂತಂದರೆ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಅದನ್ನು ಪಾಲನೆ ಮಾಡ್ಕೊಂಡು ಹೋದರೆ ಅದರಿಂದ ಒಳ್ಳೆಯದಾಗ್ಬೋದು ಅಂತ ಅನ್ನೋದು ನನ್ನ ಅನಿಸಿಕೆ. ಅದಕ್ಕೆ ಅವ್ರು ಅವತ್ತು ಹೇಳ್ದಾಗಿಂದ ನಾನು ಈ ಥರ ರಾಯರನ್ನು ತೊಳೆದು, ಅಂದರೆ ಅಭಿಷೇಕಕ್ಕೆ ಮುಂಚೆ ಆಗಲಿ ಅಭಿಷೇಕಕ್ಕೆ ನಂತರ ಆಗಲಿ ವಾಶ್ ಬೇಷನಲ್ಲಿ ನಾನು ನೀರು ಬಿಡೋದಿಲ್ಲ, ಇದೇ ಥರ ಟಬ್ಬಲ್ಲಿಟ್ಟು ತೊಳೆದು ಆ ನೀರನ್ನ ಗಿಡಗಳಿಗೆ ಹಾಕ್ತಾಯಿದ್ದೀನಿ. ನೀವು ಯಾರಾದರೂ ಅಭಿಷೇಕ ಮಾಡೋರಿದ್ರಿ ಅಂತಂದರೆ, ರಾಯರನ್ನು ಅಂದರೆ ದೇವ್ರ ಸಾಮಾನುಗಳನ್ನ ತೊಳೆಯೋರಿದ್ರು ಅಂತಂದರೆ ಈ ಥರ ಬೇಷನ್ನಲ್ಲಿಟ್ಟು ತೊಳೆದ್ಬಿಟ್ಟು ಆ ನೀರನ್ನ ಗಿಡಗಳಿಗೆ ಹಾಕಿ. ಇದು ಒಂಥರ ಒಳ್ಳೆಯ ವಿಷಯನೇ ಅಂತ ಅಂದ್ಕೊಳ್ತೀನಿ. ನಿಜ ನನಗೆ ಗೊತ್ತಿರಲಿಲ್ಲ, ಅವ್ರು ಹೇಳಿದ್ಮೇಲೆ ನಾನು ಇದನ್ನು ಪಾಲಿಸ್ತಾ ಇದ್ದೀನಿ. ಸೊ ನೆಕ್ಸ್ಟು ರಾಯರನ್ನು ನೀಟಾಗಿ ತೊಳೆದು ಒಂದು ಬಟ್ಟೆ ಹಾಕಿ ಒರೆಸಿ ಒಂದು ಕಡೆ ಇಟ್ಟು ಆಮೇಲೆ ಅಭಿಷೇಕಕ್ಕೆ ಬೇಕಾಗಿರುವಂಥ ಎಲ್ಲ ಪದಾರ್ಥಗಳನ್ನು ರೆಡಿ ಮಾಡ್ಕೊಳ್ತೀನಿ. ಮೊದಲನೇದಾಗಿ ಒಂದು ಲೋಟ ನೀರು, ಅದಕ್ಕೆ ತುಳಸಿ ಹಾಕಿ ಇಟ್ಕೊಳ್ತೀನಿ. ನಂತರ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಕೆಂಪು ಕಲ್ಸಕ್ಕರೆ, ಡ್ರೈ ಫ್ರೂಟ್ಸ್, ಹಣ್ಣುಗಳಲ್ಲಿ ಯಾವ ಹಣ್ಣು ಬೇಕಾದರೂ ನೀವು ತೊಗೊಳ್ಬೋದು, ಇಂಥದ್ದೇ ಬೇಕು ಅಂತ ಏನಿಲ್ಲ. ಇವತ್ತು ನಾನು ದಾಳಿಂಬೆ, ಆಪಲ್ ಮತ್ತು ಬಾಳೆಹಣ್ಣನ್ನ ತೊಗೊಂಡಿದ್ದೆ. ಮತ್ತು ಕೊನೆಯದಾಗಿ ಎಳ್ನೀರು ತೊಗೊಂಡಿದ್ದೆ. ಹಾಗೆ ನಾನು ಇವತ್ತು ಕೆಂಪು ಕಲ್ ಸಕ್ಕರೆ ತೊಗೊಂಡಿದ್ದೀನಿ. ಅದು ಇಲ್ಲ ಅಂತ ಅನ್ನೋರು ನಾರ್ಮಲಾಗಿ ನಿಮ್ಮ ಮನೇಲಿ ನಾರ್ಮಲ್ ಶುಗರ್ ಯೂಸ್ ಮಾಡ್ತೀರಲ್ವ, ಅದನ್ನೇ ಅಭಿಷೇಕಕ್ಕೆ ಯೂಸ್ ಮಾಡ್ಬೋದು. ಕೆಂಪು ಕಲ್ ಸಕ್ಕರೆನೇ ಯೂಸ್ ಮಾಡಬೇಕು ಅನ್ನೋದೇನಿಲ್ಲ, ಬಟ್ ಯೂಸ್ ಮಾಡಿದ್ರೆ ಅಂತಂದರೆ ಒಳ್ಳೆಯದು. ಈ ಈ ವಾರದಿಂದನೇ ನಾನು ಕೆಂಪು ಕಲ್ ಸಕ್ಕರೆನ ಯೂಸ್ ಮಾಡ್ತಿದ್ದೀನಿ. ಇಷ್ಟು ದಿನದ ಈ ಹಿಂದೆ ಮಾಡಿದ ಅಭಿಷೇಕಕ್ಕೆಲ್ಲ ನಾನು ನಾರ್ಮಲ್ ಸಕ್ಕರೆನೇ ಯೂಸ್ ಮಾಡಿದ್ದೀನಿ. ಆಲ್ರೆಡಿ ನೀವು ವೀಡಿಯೋಗಳಲ್ಲಿ ನೋಡಿರ್ತೀರ. ಮತ್ತು ಸ್ವಲ್ಪ ಹೂವು, ಗಂಧದ ಕಡ್ಡಿ, ಹಾಗೆ ಒಂದು ಏಕಾರತಿನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಅಭಿಷೇಕ ಆದಮೇಲೆ ಗಂಧ ಹಚ್ಚಿ ರಾಯರಿಗೆ ಆರತಿ ಮಾಡೋದಕ್ಕೆ. ಇದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದು ಆದಮೇಲೆ ರಾಯರಿಗೆ ಅಭಿಷೇಕ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮೊದಲನೇದಾಗಿ ಒಂದು ಲೋಟ ತುಳಸಿ ನೀರು ತೊಗೊಂಡಿರ್ತೀರ ಅಲ್ವಾ, ಅದರಲ್ಲಿ ಜಲಾಭಿಷೇಕ ಮಾಡಿಬಿಟ್ಟು ರಾಯರಿಗೆ ಆ ನೀರನ್ನ ಮತ್ತೆ ತೊಗೊಂಬಿಡಿ ನೀವು. ಆ ನೀರನ್ನ ಮತ್ತೆ ತೊಗೊಂಡು ನಿಮ್ಮ ಮನೇಲಿ ಯಾರಾದರೂ ಹೆಲ್ತ್ ಇಶ್ಯೂಸ್ ಇರೋರು ಇದ್ದರು ಅಂತಂದರೆ ಅವ್ರಿಗೆ ಕೊಡಿ. ಆ ಥರ ಏನಾರು ಇತ್ತು ಅಂತಂದರೆ ಬೇಗ ವಾಸಿ ಆಗ್ತಾ ಬರುತ್ತೆ. ಮತ್ತು ಅಕಸ್ಮಾತ್ ಏನೋ ಆ ಥರ ಏನು ಪ್ರಾಬ್ಲಮ್ ಇಲ್ಲ ಅಂತಂದರೆ ಮನೇಲಿರೋ ಅಂಥವ್ರು ಎಲ್ಲರನ್ನೂ ಕೂಡ ತೀರ್ಥದ ರೂಪದಲ್ಲಿ ಸ್ವೀಕಾರ ಮಾಡಿ, ಒಳ್ಳೆಯದಾಗುತ್ತೆ. ನೀರಿನಿಂದ ಅಭಿಷೇಕ ಮಾಡಿದ ನಂತರ ಹಾಲು ಹಾಕಿ ಅಭಿಷೇಕ ಮಾಡ್ಕೊಳ್ಳಿ. ನಂತರ ಮೊಸರು, ನಂತರ ತುಪ್ಪ, ಅದ್ರ ನಂತರ ಜೇನುತುಪ್ಪ, ಅದ್ರ ನಂತರ ಕೆಂಪು ಕಲ್ ಸಕ್ಕರೆ ಅಥವಾ ನಾರ್ಮಲ್ ಸಕ್ಕರೆನ ಹಾಕಿ ಅಭಿಷೇಕ ಮಾಡ್ಕೊಳ್ಳಿ. ಇದೆಲ್ಲ ಆದ ನಂತರ ಯಾವ್ಯಾವ ರೀತಿ ಹಣ್ಣುಗಳನ್ನ ತೊಗೊಂಡಿರ್ತೀರ ಅದನ್ನೆಲ್ಲ ಹಾಕಿ ಅಭಿಷೇಕ ಮಾಡ್ಕೊಳ್ಳಿ. ಕೊನೆಯದಾಗಿ ಒಂದು ಎಳ್ನೀರನ್ನ ತೊಗೊಂಡು ಹಣ್ಣುಗಳೆಲ್ಲ ಏನು ಹಾಕಿರ್ತೀರ ಅದ್ರ ಮೇಲೆ ಎಳ್ನೀರಿನಿಂದ ಅಭಿಷೇಕ ಮಾಡ್ಕೊಳ್ಳಿ. ಎಳ್ನೀರು ಅಥವಾ ಕಬ್ಬಿನ ಹಾಲು ಯಾವುದನ್ನು ಬೇಕಾದರೂ ಯೂಸ್ ಮಾಡ್ಬೋದು, ಬಟ್ ನಾನು ಎಳ್ನೀರನ್ನ ಯೂಸ್ ಮಾಡಿದ್ದೀನಿ. ಅದನ್ನು ಹಾಕಿ ಯೂಸ್ ಅಭಿಷೇಕ ಮಾಡ್ಕೊಳ್ಳಿ. ನಂತರ ಕೊನೆಯದಾಗಿ ಅಭಿಷೇಕ ಎಲ್ಲ ಆದಮೇಲೆ ರಾಯರಿಗೆ ಸ್ವಲ್ಪ ಗಂಧ ಹಚ್ಚಿ ಹೂವು ಇಟ್ಟು ಎರಡು ಊದ್ಕಡ್ಡಿ ಬೆಳಗಿ ಮತ್ತು ಒಂದು ಏಕಾರತಿ ತೊಗೊಂಡಿದ್ದೀನಿ ನಾನು. ನಿಮ್ಮ ಮನೇಲಿ ಯಾವುದಿದೆಯೋ ಅದು, ಇಲ್ಲ ಕರ್ಪೂರ ಹಚ್ಚಿ ಆರತಿ ಬೆಳಗ್ತೀನಿ ಅಂದರೂ ಸರಿಯೇ, ಇಲ್ಲ ಅಂತಂದರೆ ಏಕಾರತಿ ತೊಗೊಂಡು ಆರತಿ ಬೆಳಗ್ತೀನಿ ಅಂದರೂ ಪರವಾಗಿಲ್ಲ. ಯಾವ ರೀತಿ ಆರತಿ ಇರುತ್ತೋ ಅದನ್ನು ಆರತಿ ಮಾಡಿ ರಾಯರಿಗೆ ಆರತಿ ಮಾಡಿ, ಆರತಿ ಆರೋವರೆಗೂ ಅಭಿಷೇಕದ ಅಭಿಷೇಕ ಮಾಡಿರ್ತೀರ ಅಲ್ವ, ಏನು ತೆಗಿಯೋಕ್ಕೆ ಹೋಗಬೇಡಿ. ಆರತಿ ಆರಿದ ನಂತರ ಏನು ಊದ್ಕಡ್ಡಿ ಹಚ್ಚಿರ್ತೀರ ಅದನ್ನು ತೊಗೊಂಡೋಗಿ ತುಳಸಿ ಗಿಡಕ್ಕೆ ಇಟ್ಟು ನಂತರ ಗಂಧ ಅಭಿಷೇಕ ಮಾಡಿದಂತಹ ರಾಯರನ್ನು ತೊಗೊಂಬಂದು ಆ ಅಭಿಷೇಕನೆಲ್ಲ ತೆಗೆದು ಮತ್ತೆ ರಾಯರನ್ನು ಏನು ಸೋಪು ಮತ್ತು ಇದನ್ನೆಲ್ಲ ಹಾಕಿ ವಾಶ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಂತರ ಸುಮ್ಮನೆ ನೀರಿನಲ್ಲಿ ತೊಳೆದು ಪೂಜೆಗೆ ರೆಡಿ ಮಾಡಿ ಇಟ್ಕೊಳ್ಳಿ. ಪ್ರತಿ ಗುರುವಾರ ನಾನು ಇದೇ ರೀತಿ ಅಭಿಷೇಕಕ್ಕೆ ರೆಡಿ ಮಾಡ್ಕೊಳ್ಳೋದು ಮತ್ತು ಇದೇ ರೀತಿ ಅಭಿಷೇಕನೂ ಕೂಡ ಮಾಡೋದು. ನೀವು ಯಾರಾದರೂ ನಿಮ್ಮ ಮನೇಲಿ ರಾಯರ ಮೂರ್ತಿ ಇತ್ತು ಅಥವಾ ಬೇರೆ ಯಾವುದಾದ್ರೂ ದೇವ್ರ ಮೂರ್ತಿಗಳಿಗೆ ಅಭಿಷೇಕ ಮಾಡ್ತೀರಾ ಅಂತಂದರೆ ಇದೇ ಥರನೇ ಮಾಡ್ಕೊಂಡು ಹೋಗಿ. ಮತ್ತು ಪ ಅಭಿಷೇಕ ಅಂತ ಅಂತಂದರೆ ಪಂಚಾಮೃತ ಅಭಿಷೇಕ ಅಂತಂದರೆ ಬರೋದು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಈ ಪ ಈ ಈ ಪದಾರ್ಥಗಳನ್ನ ಉಪಯೋಗಿಸಿ ಅಭಿಷೇಕನ ಮಾಡ್ಕೊಬೇಕು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಹಣ್ಣುಗಳಲ್ಲಿ ಇಂಥದ್ದನ್ನೇ ಹಣ್ಣನ್ನು ಯೂಸ್ ಮಾಡಬೇಕು ಅನ್ನೋದೇನಿಲ್ಲ. ನಿಮ್ಮ ಮನೇಲಿ ಯಾವುದಿರುತ್ತೋ ಅದು ಪರವಾಗಿಲ್ಲ. ಒಂದು ಬಾಳೆಹಣ್ಣಿದ್ರೂ ಸರಿಯೇ, ಇಲ್ಲ ಯಾವ ಹಣ್ಣಿರುತ್ತೋ ಅದನ್ನು ಕಟ್ ಮಾಡಿ ನೀವು ಅಭಿಷೇಕಕ್ಕೆ ಬಳಸ್ಕೊಬೋದು. ಮತ್ತು ಈ ಅಭಿಷೇಕದ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ಮುಂದೆ ಯಾವ ಥರದ ವಿಡಿಯೋ ಬೇಕು ಅನ್ನೋದನ್ನು ಕೂಡ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.